ಅಧಿಕಾರಿಗಳ ನಿರ್ಲಕ್ಷ್ಯ, ಕಾಲುವೆ ಹೂಳನ್ನ ತೆಗೆದು ರಸ್ತೆಗೆ ಹಾಕಿದ ರೈತ. ರಸ್ತೆ ಸಂಚಾರ ಅಸ್ತವ್ಯಸ್ತ, ವಾಹನ ಸವಾರರ ಪರದಾಟ, ಅಪಾಯಕ್ಕೆ ಆಹ್ವಾನ ನೀಡ್ತಾ ಇರುವಂತಹ ರಸ್ತೆಯ ಗುಂಡಿಗಳು. ಮೊಳಕಾಲ್ಮೂರು ತಾಲೂಕಿನ ದೇವಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರಾರೆಡ್ಡಿ ಎನ್ನುವ ರೈತನ ತೋಟದ ಬದುವಿಗೆ ರಾಂಪುರ ಹಾಗೂ ವಿಠಲ್ಪುರಕ್ಕೆ ಹೋಗುವ ಮುಖ್ಯ ರಸ್ತೆ ಹೊಂದಿಕೊಂಡಿದ್ದು, ಈ ರಸ್ತೆಯ ಪಕ್ಕದಲ್ಲಿಯೇ ದೇವಸಮುದ್ರ ಕೆರೆಯ ಕೋಡಿ ಹಾಗೂ ಕೆರೆಯ ತೂವಿನ ನೀರು ಹರಿಯುವ ದೊಡ್ಡ ಕಾಲುವೆ ಇದೆ. ಪ್ರತಿ ವರ್ಷವೂ ಈ ಕಾಲುವೆಯಲ್ಲಿ ಹುಲ್ಲು ಹಾಗೂ ಹೂಳು ತುಂಬಿ ಸರಾಗವಾಗಿ ನೀರು ಹರಿಯದೆ ತೋಟಕ್ಕೆ ನುಗ್ಗಿ ಬೆಳೆ ನಷ್ಟವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಲೀಕ ವೀರಾರೆಡ್ಡಿ ಮಾತನಾಡಿ, ಈ ಕಾಲುವೆಯಿಂದ ಆಗುವ ತೊಂದರೆಯನ್ನ ಪ್ರತಿ ವರ್ಷ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ಸಣ್ಣ ನೀರಾವರಿ ಅಧಿಕಾರಿಗಳಾಗಲಿ ಇದರ ಹೊಣೆಯನ್ನ ಹೊರೋದಕ್ಕೆ ಸಿದ್ಧರಿಲ್ಲ. ಪ್ರತಿ ವರ್ಷ ನಾನು ಸ್ವತಃ ದುಡಿಮೆಯಿಂದ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚನ್ನ ಮಾಡ್ತಾ ಇದ್ದೇನೆ. ಇದರಿಂದಾಗಿ ನನಗೆ ತುಂಬಾ ನಷ್ಟವಾಗಿದೆ. ಇದರಿಂದ ಬೇಸತ್ತು ಸಬಾಬು ಹೇಳಿ ಜಾರಿಕೊಳ್ತಾ ಇರುವಂತಹ ಅಧಿಕಾರಿಗಳ ಗಮನವನ್ನು ಸೆಳೆಯಲು ಕಾಲುವೆ ಹೂಳನ್ನ ತೆಗೆದು ರಸ್ತೆಗೆ ಹಾಕಿದ್ದೇನೆ. ಈಗಲಾದರೂ ಈ ಸಮಸ್ಯೆಗೆ ಪರಿಹಾರ ಸೂಚಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಈ ಕಿರಿದಾಗಿರುವಂತಹ ರಸ್ತೆಗೆ ಕಾಲುವೆ ಹೂಳನ್ನ ಹಾಕಿರುವ ಪರಿಣಾಮ ರಸ್ತೆ ಮತ್ತಷ್ಟು ಚಿಕ್ಕದಾಗಿದ್ದು, ಇದರ ಜೊತೆಗೆ ಮರಳು ಲಾರಿಗಳ ಓಡಾಟದಿಂದ ದೊಡ್ಡ ಗಾತ್ರದಲ್ಲಿ ಗುಂಡಿಗಳು ಬಿದ್ದಿವೆ. ವಾಹನ ಸವಾರರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಸಂಚರಿಸುವ ದುಸ್ಥಿತಿ ಎದುರಾಗಿದ್ದು, ಅಪಾಯ ಎದುರಾಗುವ ಮೊದಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಕ್ರಮ ಕೈಗೊಳ್ಳದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ವರದಿ ಚಂದ್ ಪ್ರಕಾಶ್, ಮೊಳಕಾಲ್ಮೂರು.
ಸರ್, ಮೂರ್ನಾಲ್ಕು ವರ್ಷದಿಂದ ಈ ಥರ ಆಪ್ ಬೆಳೀತಾ ಇದೆ. ಪಂಚಾಯತ್ ಅವ್ರಿಗೆ ಹೇಳಿದ್ರು ಕೇರ್ ಮಾಡ್ತಾ ಇಲ್ಲ. ಇರಿಗೇಷನ್ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ರು ನಮಗೆ ಸಂಬಂಧ ಬರಲ್ಲ, ನಾವು ತೆಗ್ಸಕ್ಕೆ ಅದು ಪ್ರಾವಿಷನ್ ಬರಲ್ಲ, ನೀವೇನಿದ್ರು ಪ್ಲ್ಯಾನಲ್ಲಿಟ್ಟೆ ಮಾಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವೇನು ಮಾಡ್ತೀವಿ, ನಮ್ಮ ಜಮೀನೆಲ್ಲ ನೀರೆಲ್ಲ ಹೋಗ್ತಾ ಇದೆ ನೋಡಿಬಿಟ್ಟು ನಾವೇ ಸ್ವಂತ ಖರ್ಚಿಂದ ವರ್ಷ ಕ್ಲೀನ್ ಮಾಡ್ಕೊಂಡು, ನಮ್ಮದು ನೀರು ಹೋಗ್ಬಿಟ್ರೆ ನಮ್ಮ ಫಲವತ್ತೆಲ್ಲ ಹೊರಗಡೆ ಹೋದ್ಮೇಲೆ ನಾವು ಬೆಳೆಯೋಕೆ ಸತ ಆಗಲ್ಲ. ಈಗ ಆಲ್ರೆಡಿ ನಾವು ತೆಗೆಸಿ ಈ ಕಡೆ ರೋಡಿಗೆ ಹಾಕಿದೀವಿ. ಈ ರೋಡಿಂದ ಆದ್ರೂ ಎತ್ತಿಗೆ ಮಕ್ಕ ರೋಡ್ನವರು ಬರ್ತಾ ಇಲ್ಲ, ಪಂಚಾಯತವರು ಬರ್ತಾ ಇಲ್ಲ, ಇರಿಗೇಷನವರು ಬರ್ತಾ ಇಲ್ಲ. ಸ್ವಂತ ಖರ್ಚಿನಿಂದ ಇಲ್ಲಿಗೆ ನಾವು ದುಡ್ಡು ಐವತ್ತರವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ವಿ. ವರ್ಷ ಮೂರ್ನಾಲ್ಕು ವರ್ಷದಿಂದ ಮಾಡಿಸ್ತಾನೆ ಇದ್ದೀವಿ. ಆದ್ರೆ ನಾವು ಸ್ವಂತ ಖರ್ಚಲ್ಲೇ ಮಾಡಿದ್ದೀವಿ. ಆದ್ರೂ ಅವ್ರ ರೊಕ್ಕನ ಯಾರು ಕೊಡ್ತಾ ಇಲ್ಲ ಸದ್ಯಕ್ಕೆ. ನಾವು ಸ್ವಂತ ಮಾಡಿದ್ರಿಂದ ಈ ರೋಡಿಗೆ ಹಾಕಿದ್ರಿ, ಅಲ್ಲೇ ಹಾಕಿದ್ರಿ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಇದನ್ನ ಮಾಡಿಸಿದ್ದೇ ಸಾಕಾಗಿದೆ. ನಾವು ರೈತರು ಎಷ್ಟಂತ ಮಾಡ್ಸೋಕ್ಕಾಗುತ್ತೆ? ಹಾಂ, ಅದಕ್ಕಾಗಿ ಇದನ್ನ ತೆಗೆದು ಹಾಕಿದೀವಿ. ಇವರೆಲ್ಲ ಬಂದು ನೀವು ಅದನ್ನ ಕ್ಲೀನ್ ಮಾಡಿಸ್ಬೇಕಾಗಿತ್ತು, ಹಂಗ ಹಿಂಗ ಅಂತ ಹೇಳ್ತಿದಾರೆ. ಪಂಚಾಯತ್ ಅವ್ರು ಹೇಳಿದ್ರೆ ಪಂಚಾಯತ್ ಅವರು ಮಾಡ್ಸಕ್ ತಯಾರಿಲ್ಲ. ಇರಿಗೇಷನ್ ಅವ್ರು ಬಂದರು, ಅವರು ಏನು ಕೇರ್ ತಗೊಂಡಿಲ್ಲ. ಈಗ ನಾವು ಸ್ವಂತ ದುಡ್ಡಿನಿಂದ ಎಲ್ಲ ಮಾಡ್ಕೊಂಡಿದೀವಿ. ಮಾಡಿಲ್ಲ ಅಂದ್ಬಿಟ್ರೆ ನಮ್ಮ ಜಮೀನೆಲ್ಲ ನೀರು ಹೋಗ್ಬಿಟ್ಟು ಎಲ್ಲ ಹಾಳಾಗ್ತಿತ್ತು. ಈಗ ಅಲ್ಲಿಗೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಗಿದೆ ನಮ್ಮ ಬೆಳೆ. ಹಾಂ, ಇದಕ್ಕೆ ಸೂಕ್ತ ಪರಿಹಾರ ಮಾಡಿಕೊಡ್ಬೇಕು ನಮಗೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳಕ್.
ಜಮೀನಾಗಳು ನೀರು ಮತ್ತೆ ಟ್ಯೂಬ್ ನೀರು. ಫಲವತ್ತಾದ ಮಣ್ಣೆಲ್ಲ ಹೋದ್ಮೇಲೆ ನಮಗೇನು? ಮೊನ್ನೆ ಖಾಲಿ ತೆಗಿಬೇಕಾದ್ರೆ ಒಂದು ಐವತ್ತು ಗಾಡಿ.